ಈರುಳ್ಳಿ ಬೆಳ್ಳುಳ್ಳಿ ಕೂಡ ಸಾತ್ವಿಕವಾದ ಆಹಾರ ಅಲ್ಲ. ಹೊಟ್ಟೆಪಾಡಿಗೋಸ್ಕರ ನಾವು ಏನು ಸಾತ್ವಿಕವಾದ ಆಹಾರ ತಿಂದರೆ ಖಂಡಿತ ನಾವು ತಾಮಸವಾಗಿ ಇರ್ತೀವಿ. ಅದು ಬುದ್ಧಿ ಪ್ರಚೋದನೆಗೊಳ್ಳುತ್ತೆ. ಕೆಟ್ಟ ಕೆಲಸ ಮಾಡೋಕ್ಕೆ ಬಿಡೋಲ್ಲ, ಒಳ್ಳೆಯದೇ ಕೆಲಸ ಮಾಡುತ್ತೆ.
ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ. ನಾವು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಏನಾದರೂ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರ್ತೀವಿ. ಅಂದರೆ ಸನಾತನ ಧರ್ಮದ ಬಗ್ಗೆ ಆಗಲಿ, ವೇದಗಳ ಬಗ್ಗೆ ಆಗಲಿ, ಅಥವಾ ಪೂಜೆ ಬಗ್ಗೆ ಆಗಲಿ, ಸಣ್ಣ ಸಣ್ಣ ಅನುಮಾನಗಳು, ಆ ವಿಷಯವನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ನಮ್ಮ ಜೊತೆ ಇದ್ದಾರೆ. ದಿನನಿತ್ಯ ಬರುವಂಥ ಒಂದೊಂದು ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ರಾಮಾನಂದ ಗುರುಜಿಯವರು ನಾಗ ಉಪಾಸಕರು, ಗಾಯತ್ರಿ ಉಪಾಸಕರು, ಶ್ರೀವಿದ್ಯಾ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರುತ್ತಾರೆ. ಹಾಗೂ ಇಲ್ಲಿ ಪ್ರಶ್ನೆ ತಗೊಂಡು ಬಂದಂಥವರ ಪ್ರತಿಯೊಬ್ಬರಲ್ಲೂ ಸಮಸ್ಯೆಯನ್ನು ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು, ಅವರಿಗೆ ತಿಳಿಯುವಂಥ ಉತ್ತರಗಳನ್ನ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಹಬ್ಬ ಹರಿದಿನಗಳಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು ಅಂತ. ಹಬ್ಬ ಹರಿದಿನಗಳು ಅಂದರೆ ಬೇಕಾದಷ್ಟು ಥರ ವ್ರತಗಳಿದ್ದಾವೆ. ಪಾಡ್ಯ, ಯುಗಾದಿ ಪಾಡ್ಯ, ಬಿದಿಗೆ ಭಾನು ಬಿದಿಗೆ, ತದಿಗೆ ಅಕ್ಷತದಿಗೆ, ಚೌತಿ ವಿನಾಯಕನ ಚೌತಿ, ಪಂಚಮಿ ನಾಗರ ಪಂಚಮಿ, ಷಷ್ಠಿ ಸುಬ್ರಾಯನ ಷಷ್ಠಿ, ಸಪ್ತಮಿ ರಥಸಪ್ತಮಿ, ಅಷ್ಟಮಿ ಗೋಕುಲಾಷ್ಟಮಿ, ನವಮಿ ಮಹರ್ನವಮಿ, ದಶಮಿ ವಿಜಯದಶಮಿ, ಏಕಾದಶಿ ಪ್ರಥಮ ಏಕಾದಶಿ, ದ್ವಾದಶಿ ಉತ್ಥಾನ ದ್ವಾದಶಿ, ತ್ರಯೋದಶಿ ಶನಿ ತ್ರಯೋದಶಿ, ಚತುರ್ದಶಿ ಅನಂತ ಪದ್ಮನಾಭ ಚತುರ್ದಶಿ, ಹುಣ್ಣಿಮೆ ಭೂಮಿ ಹುಣ್ಣಿಮೆ, ಅಮಾವಾಸ್ಯೆ ಎಳ್ಳಮಾವಾಸ್ಯೆ ಅಂತ. ಇದು ಹಬ್ಬ ಹರಿದಿನಗಳು ಅಂತ. ಆವಾಗ ವ್ರತಗಳಿದೆ, ಸಾವಿತ್ರಿ ವ್ರತ, ಬೇಕಾದಷ್ಟು ವ್ರತ, ಗಣಪತಿ ವ್ರತ ಇದೆ, ವರಲಕ್ಷ್ಮಿ ವ್ರತ ಇದೆ, ಆಮೇಲೆ ಗೌರಿ ವ್ರತ ಇದೆ, ಅನಂತ ಪದ್ಮನಾಭ ವ್ರತ ಇದೆ, ಎಲೆಯಷ್ಟ್ಮಿ ವ್ರತ ಅಂತ ಇದೆ, ಆಮೇಲೆ ಏಕಾದಶಿ ದ್ವಾದಶಿ, ಆಮೇಲೆ ಋಷಿ ಪಂಚಮಿ ಅಂತಿದೆ. ಋಷಿ ಪಂಚಮಿ ಋಷಿ ಪೂಜೆ ಮಾಡ್ತಾರೆ. ಯಾಕೆ ಋಷಿಮುನಿಗಳು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು ಅಂತ ಯಾಕೆ ಇಟ್ಟರು ಅಂದರೆ, ಸಾತ್ವಿಕವಾದ ಆಹಾರ ಅಂತೇಳಿದರೆ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಹಾಕದೇ ಇರುವಂಥ ಆಹಾರವನ್ನು ಸಾತ್ವಿಕವಾದ ಆಹಾರ ಅಂತ ಹೇಳ್ತಾರೆ. ಯಾಕೆ ಸಾತ್ವಿಕ ಅಂದರೆ ಸತ್ವ ಇಲ್ಲದಿರುವಂಥದ್ದು, ಅಂದರೆ ಬೇರೆ ಥರದಲ್ಲ ಇಲ್ಲ. ಬ್ರಾಹ್ಮಣರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಅವ್ರು ಏನೋ ಅಷ್ಟು ಗಟ್ಟಿ ಇದ್ದಾರೆ ಅಂತೇಳಿದರೆ ಕುಂಬಳಕಾಯಿ ತಿಂತಾರೆ, ಇದು ಬೆಂಡೆಕಾಯಿ ತಿಂತಾರೆ. ಅದು ಬುದ್ಧಿ ಪ್ರಚೋದನೆಗೊಳ್ಳುತ್ತೆ. ಕೆಟ್ಟ ಕೆಲಸ ಮಾಡೋಕ್ಕೆ ಬಿಡೋಲ್ಲ, ಒಳ್ಳೆಯದೇ ಕೆಲಸ ಮಾಡುತ್ತೆ. ಒಬ್ಬ ಮನುಷ್ಯ ಆದವನು ಈರುಳ್ಳಿ ಬೆಳ್ಳುಳ್ಳಿ ತಿಂದಾಗ ಅವರಲ್ಲಿ ಕಾಮ ಪ್ರಚೋದನೆ ಆಗುತ್ತೆ ಅಂತ ಹೇಳುತ್ತೆ. ಅಂದರೆ ವಿಚಿತ್ರವಾದ ಬುದ್ಧಿ ಬರುತ್ತೆ ಅಂತ. ಕಾಮ ಅಂತ ಹೇಳಿದರೆ ಬರೀ ಅದೊಂದೇ ಕಾಮ ಅಲ್ಲ, ಬೇರೆ ಥರದಲ್ಲೂ ಕಾಮ. ನನಗೆ ಅದು ಬೇಕು, ನನಗೆ ಇದು ಬೇಕು, ಅದೊಂದು ಕಾಮನೆ ಆಯಿತಾ. ನಾನು ಹಂಗೆ ಮಾಡ್ತೀನಿ, ಇನ್ನೊಬ್ಬರನ್ನ ಹೊಡೆದು ಬಿಡ್ತೀನಿ, ಬಡಿದು ಬಿಡ್ತೀನಿ, ಇದೆಲ್ಲ ಕಾಮನೆ, ಕಾಮನೆಗಳು ಅಂತ ಆಯಿತಾ. ಆ ಕಾಮನೆಗಳನ್ನು ಪ್ರಚೋದನೆಗೊಳಿಸೋದು ಅಂತೇಳಿ ಅದರಲ್ಲಿ ಅದಕ್ಕೆ ಮತ್ತಷ್ಟು ತಳ್ಳುತ್ತೆ. ಹಾಗೇ ಮಾಡು ನೀನು, ಹೀಗೆ ಮಾಡಿ, ಬುದ್ಧಿ ಪ್ರಚೋದನೆ ಆಗುತ್ತೆ. ಪ್ರಚೋದನೆಗೊಂಡಾಗ ನಾವು ಏನೇನೋ ಮಾಡ್ತೀವಿ. ಅದಕ್ಕೆ ಹೇಳೋದು ಈರುಳ್ಳಿ ಬೆಳ್ಳುಳ್ಳಿ ಕೂಡ ಸಾತ್ವಿಕವಾದ ಆಹಾರ ಅಲ್ಲ.
ತಾಮಸವಾದ ಆಹಾರ ಒಂದು ವಿಚಾರ. ಇನ್ನೊಂದು ವಿಚಾರ, ನಮಗೆ ಬುದ್ಧಿ ಭ್ರಮಣೆ ಆಗುತ್ತೆ. ಬುದ್ಧಿ ಭ್ರಮಣೆ ಆಗೋದಕ್ಕೆ ಮೂಲ ಕಾರಣ ಅದು ಆಗುತ್ತೆ. ಇವಾಗ ನಮಗೆ ಗೊತ್ತಿಲ್ಲದೇ ಇವಾಗ ರೋಗ ರುಜಿನಗಳಿಗೋಸ್ಕರ ಅದು ಮಾತ್ರೆ ರೂಪದಲ್ಲಿ ಕೊಟ್ಟಿರ್ಬೋದು. ಆದರೆ ಮಾತ್ರೆ ರೂಪದಲ್ಲಿ ಇದು ಪ್ರಮಾಣ ಅಂತಿರುತ್ತೆ, ಅದಕ್ಕೆ ಕೊಟ್ಟಿರ್ಬೋದು. ಆದರೆ ಹಿಂದಿನ ಕಾಲದಿಂದಲೂ ಇರುವಂಥ ಅದು ಗಿಡಮೂಲಿಕೆಗಳೆಂದರೆ ಇವಾಗ ಸುಬ್ರಹ್ಮಣ್ಯಕ್ಕೆ ಹೋದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕುಮಾರ ಪರ್ವತ ಅಂತಿದೆ. ಕುಮಾರ ಪರ್ವತದಲ್ಲಿ ಇವತ್ತು ಕೂಡ ಅಲ್ಲಿ ಬೆಳೆಯುವಂಥದ್ದು ಯಾವುದು ಈ <clears throat> ಗಿಡಮೂಲಿಕೆಗಳು ಅಲ್ಲಿಂದ ಅದಕ್ಕೆ ಅದಲ್ಲಿ ಮಳೆ ಬಿದ್ದಾಗ ಮಳೆ ನೀರು ಅದ್ರ ಮೇಲೆ ಬಿದ್ದು ನದಿಯಾಗಿ ಹರಿಯುತ್ತೆ. ಅದಕ್ಕೆ ಅಲ್ಲಿ ಕೆಳಗಡೆ ಇರೋದು ಯಾರು ಅಂದರೆ ಸುಬ್ರಹ್ಮಣ್ಯನ ತಾಯಿ 9 8 ಕುಲಗಳನ್ನು ಸಾಕ್ಕೊಂಡು ಅಲ್ಲಿದ್ದಾಳೆ. ಹಾಗಾಗಿ ಆ ಕುಮಾರ ಪರ್ವತಕ್ಕೆ ಅಷ್ಟು ವಿಶೇಷವಿತ್ತು. ಹಾಗಾಗಿ ಆ ಕುಮಾರ ಪರ್ವತದಲ್ಲಿ ಬಿದ್ದಂಥ ಮಳೆ ನೀರು ಕುಮಾರ ಧಾರೆಯಾಗಿ ಹರಿಯುತ್ತೆ. ಆ ಧಾರೆಯಾಗಿ ಹರಿದಾಗ ಆ ಕುಮಾರ ಧಾರೆಯಲ್ಲಿ ಸ್ನಾನ ಮಾಡಿದರೂ ಕೂಡ ಚರ್ಮ ರೋಗಗಳು ಪರಿಹಾರ ಆಗುತ್ತೆ ಅಂತ ಉಂಟು. ಆಮೇಲೆ ಆದಿ ಸುಬ್ರಹ್ಮಣ್ಯ ಅಂತಿದೆ, ಅಲ್ಲಿ ಹೋಗಿ ಪರಿಹಾರ ಮಾಡಿದರೆ ಒಳ್ಳೆಯದು ಅಂತ. ಅಲ್ಲೂ ಕೂಡ ಇವಾಗ ಹೊಟ್ಟೆಪಾಡಿಗೋಸ್ಕರ ನಾವೇನು ಸಾತ್ವಿಕವಾದ ಆಹಾರ ತಿಂದರೆ ಖಂಡಿತ ನಾವು ತಾಮಸವಾಗಿ ಇರ್ತೀವಿ. ಇಲ್ಲಾಂದರೆ ಏನಾಗುತ್ತೆ, ಪ್ರಚೋದನೆಗೊಂಡು ವಿಚಿತ್ರವಾಗಿ ಆಗ್ತೀವಿ. ತಾಮಸವಾಗಿ ಸಾತ್ವಿಕವಾಗಿ ತಾಮಸ ಆಗ್ತಾ ಹೋಗ್ತೀವಿ. ತಾಮಸ ಆದ ಕೂಡಲೇ ಏನಾಗುತ್ತೆ, ಸಿಟ್ಟು ಬರುತ್ತೆ, ಕೋಪ. ಎಲ್ಲಿ ಬಂದು ಪಕ್ಕದಲ್ಲಿ ಯಾವನೊಬ್ಬ ಗಾಡಿ ನಿಲ್ತಾ ಅಂದರೆ ಅವಾಗ ಸಿಟ್ಟು ಬರುತ್ತೆ, ಏಯ್ ನೋಡ್ಕೊಂಡು ಓಡಿಸೋ ಅಂತ ಹೇಳ್ತೀವಿ. ಅದು ತಾಮಸವಾದ ಬುದ್ಧಿ ಅಂತ. ತಾಮಸವಾದ ಈಗ ರಾಕ್ಷಸ ಅಂತೇಳಿದರೆ ರಾಕ್ಷಸ ಬುದ್ಧಿ ಬರೋದಕ್ಕೆ ತಾಮಸವಾದ ಆಹಾರವನ್ನು ಸ್ವೀಕಾರ ಮಾಡಿದರೆ ಅದು ಖಂಡಿತವಾಗಿ ಸಕ್ಸಸ್ ಆಗಲ್ಲ. ಬೇರೆ ವಿಚಿತ್ರವಾದ ಮಕ್ಕಳು ಹುಡ್ತವೆ ಅಂತ. ಗರ್ಭಿಣಿಯಾದಾಗ ಕೂಡ ಅವಳು ಏನು ಮಾಡ್ತಾಳೆ, ಅವಳು ತಾಮಸವಾದ ವಿಚಾರವನ್ನು ತಾತ್ವಿಕ ವಿಚಾರವನ್ನು ತಗೊಂಡಾಗ ತಾಮಸವಾದ ಬುದ್ಧಿ ಬರಲ್ಲ, ಮಕ್ಕಳು ಚೆನ್ನಾಗಿದ್ದು ಹುಡ್ತವೆ. ಅದಕ್ಕೆ ಶ್ಲೋಕಗಳಿರೋದು ಇದಿರೋದು. ಅದಕ್ಕೆ ಹೇಳೋದು ಹಬ್ಬ ದಿನಗಳಲ್ಲಿ ಈರುಳ್ಳಿ ಬೆಳ್ಳಿಯನ್ನು ನಿಷೇಧಿಸಿದಾಗಿದೆ. ಇವಾಗ ದೇವ್ರನ್ನಲ್ಲಿ ಇಡ್ತೀವಿ, ಇಲ್ಲೇನೋ ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡಿದಾಗ ಹಣ್ಣು ಕಾಯಿ ಪೂಜೆ ಮಾಡಿ ಸಾಕು, ಅದ್ರ ಮುಂದೆ ತಾಮಸವಾದ ಆಹಾರ ಏನಕ್ಕೆ ಇಡ್ತೀರಿ? ಯಾರೊಬ್ರು ತೀರೋದ್ಕೊಳ್ಳೆ ಅವರು ಎಣ್ಣೆ ಹೊಡಿತಾ ಇದ್ದಾರೆ ಅಂತೇಳಿ ಆ ಎಣ್ಣೆ ಹೊಡೆದಿದ್ದೇ ಅವ್ರಿಗೆ ಇಟ್ಟರೆ ಖಂಡಿತ ತಗೊಳ್ಳ. ತೀರೋದ್ಮೇಲೆ ಅವರು ಪಿತೃಗಳ ಸ್ಥಾನಕ್ಕೆ ಹೋಗ್ತಾರೆ. ಪಿತೃಗಳ ಸ್ಥಾನಕ್ಕೆ ಹೋದಾಗ ಸಾತ್ವಿಕವಾದ ಆಹಾರ ಹೊರತು ತಾಮಸವಾದ ಆಹಾರ ಇಲ್ಲ. ಆದ್ದರಿಂದ ಏನು ಮಾಡಿದರು ಋಷಿಮುನಿಗಳೆಲ್ಲ ಇಂದ ಹಿಡಿದು ಅವರೆಲ್ಲ ಇಂತಿಂಥ ಆಹಾರವನ್ನು ನೀವು ಭಕ್ಷಣೆ ಮಾಡಿ. ಪಾಲ ಗಣಪತಿ ಹಬ್ಬ ತೊಗೊಂಡ್ರೆ ಎಷ್ಟು ಥರದ್ದು ಬೇಕಾದಷ್ಟು ನಮ್ಮಲ್ಲಿ ಕೆಸುವು ಅಂತ ಸಿಗುತ್ತೆ, ಅದರದ್ದು ಪಲ್ಯ ಮಾಡ್ತಾಯಿದ್ರು. ಆಮೇಲೆ ಇದೆಲ್ಲ ಅವನಿಗೆ ಬೇಕಾದ್ದು, ಗಣಪತಿ ಬೇಕಾದಂಥದ್ದು ಕಡುಬು, ಕಜ್ಜಾಯ, 30 ಪಂಚಕಜ್ಜಾಯ, ಚಕ್ಕುಲಿ, ಇದೆಲ್ಲ ಅವನಿಗೆ ವಿಶೇಷ. 21 ಬಗೆ ತಿಂಡಿಗಳು ಮಾಡಿ ಇಡ್ತಾಯಿದ್ರು. ಸ್ವೀಟ್ರು ಮಾಡ್ತಾಯಿದ್ರು, ಖಾರ ಮಾಡ್ತಾಯಿದ್ರು. ಯಾಕೆ ಮಾಡ್ತಾಯಿದ್ರು ಅಂತ ಮೂಲ ಉದ್ದೇಶ ಏನು, ಅವನಿಂದ ನಮ್ಗೆ ಒಳ್ಳೆಯದಾಗಲಿ, ದೇವರೇ ನಿನ್ನ ಸಮರ್ಪಣೆ ಮಾಡ್ತಾಯಿದ್ದೀನಿ, ನೀನು ನನಗೆ ಒಳ್ಳೇದು ಮಾಡು. ಇದು ಏನು ಅಂದರೆ ನಾವು ಕೇಳುವಂಥ ವಿಚಾರ. ಭಕ್ತಿಯಿಂದ ನಾವು ಹೊರಟು ಮಂಗಳಾರತಿ ಮಾಡಿ ಅವ್ರನ್ನ ಪ್ರಾರ್ಥನೆ ಮಾಡೋದು ಮೂಲ ಉದ್ದೇಶ ಏನು ಅಂದರೆ, ಆ ಹಬ್ಬ ಹರಿದಿನಲ್ಲಿ ನೀನು ನಿನ್ನನ್ನು ಕರೆದೀನಪ್ಪ, ನಮ್ಮಲ್ಲಿ ಬಂದಿದ್ದೀಯಾ, ನಿನಗೆ ಇಂತಿಂಥ ನಾನು ಸಮರ್ಪಣೆ ಮಾಡ್ತಾಯಿದ್ದೀನಿ, ನೀನು ಸ್ವೀಕಾರ ಮಾಡು. ಆ ಸ್ವೀಕಾರ ಮಾಡೋ ಒಂದು ತಗೊಂಡೋಗುವಂಗೆ ನಾವು ಯಾರೂ ಕೊಡ್ತಾ ಇರಲಿಲ್ಲ.
ಅದ್ರ ಬದಲು ನಾವೇನು ಮಾಡ್ತೀವಿ, ಅದನ್ನು ನಾವು ಪ್ರಸಾದ ರೂಪವಾಗಿ ನಮಗೆ ತೊಗೊಳ್ತೀವಿ, ವಾಪಸ್ ತೊಗೊಳ್ತೀವಿ. ಇದು ಈರುಳ್ಳಿ ಬೆಳ್ಳುಳ್ಳಿ ತೊಗೊಂಡಾಗ ಇದು ವಿಚಾರ. ಎಲ್ಲೂ ಯಾವುದೇ ತಿಥಿ ಕರ್ಮಗಳಲ್ಲಾಗಲಿ ಹಬ್ಬ ಹರಿದಿನಗಳಲ್ಲಾಗಲಿ ಈರುಳ್ಳಿ ಬೆಳ್ಳುಳ್ಳಿ ಮಾಡ್ದೇ ತಾಮಸವಾದ ಸಾತ್ವಿಕವಾದ ಆಹಾರವನ್ನು ದಯವಿಟ್ಟು ಪೂಜೆ ಮಾಡಿ, ಪ್ರಾರ್ಥನೆ ಮಾಡಿ, ನೈವೇದ್ಯ ಮಾಡಿ.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಹತ್ತರವಾದಂಥ ಒಂದು ಪ್ರಶ್ನೆಯೊಂದಿಗೆ ನಮ್ಮ ಗುರುಗಳ ಜೊತೆ ನಿಮಗೆ ಭೇಟಿ ಮಾಡಿಸುತ್ತೇನೆ. ಹಾಗೆ ನಮ್ಮ ಚಾನಲ್ ಆದ shree vidya channelಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಗುರುಗಳನ್ನ ಭೇಟಿ ಮಾಡಬೇಕಾದಲ್ಲಿ ಈ ಕೆಳಗಡೆ ಸ್ಕ್ರೋಲಿಂಗ್ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲೂ ಅಡ್ರೆಸ್ ಕೂಡ ಕೊಟ್ಟಿರ್ತೇವೆ, ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವಾಗ ಬರ್ಬೋದು ಅಂತಲೂ ಸಮಯವನ್ನು ಕೂಡ ತಿಳಿಸ್ತಾರೆ. ಹಾಗೆ ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ಶ್ರೀ ರಾಮಾನಂದ ಶಾಸ್ತ್ರಿ ಗುರೂಜಿಯವರು ಶ್ರೀ ವಿದ್ಯಾ ಉಪಾಸಕರು, ನಾಗ ಉಪಾಸಕರು, ಹಾಗೆ ಗಾಯತ್ರಿ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿ ಹೊಂದು ಬಂದವರೆಲ್ಲರೂ ವಿಶೇಷವಾದಂಥ ವಿಮರ್ಶೆಯನ್ನು ಮಾಡಿ, ಅವರ ಜಾತಕ ವಿಮರ್ಶೆ ಹಾಗೂ ಅವರ ಏನು ಸಮಸ್ಯೆ ಇದೆ ಎಲ್ಲ ಬಗ್ಗೆಯನ್ನು ವಿಮರ್ಶೆ ಮಾಡಿ ಪರಿಹಾರಾರ್ಥವಾಗಿ ಏನೇನು ಬೇಕೋ ಎಲ್ಲವನ್ನೂ ಅವರು ತಿಳಿಸಿಕೊಟ್ಟು ಮುಂದೆ ನಿಮ್ಮ ದಾರಿಯನ್ನು ತೋರುತ್ತಿದ್ದಾರೆ. ಧನ್ಯವಾದ.